ಕೇಳ್ತಾ ಇದ್ರಿ ನೋಡ್ರಿ ಅಪ್ಪನ. ಹೆಂಗದ್ರಿ ಹೇಳ್ಬೇಡ್ರಿ ನೀವು. ಆರಾಮದಿರಿಲ್ಲ? ಹಾಂ, ಆರಾಮದಾರ ನೋಡ್ರಿ, ಈಗ ಆರಾಮಾಗೈತಿ. ಎಲ್ಲರೂ ಕೇಳ್ತಾ ಇದ್ರಿ. ಈಗ ಯಾಕೆ ಬಂದಾರಂದ್ರೆ ಏನು ಅಡುಗೆ ಮಾಡ್ತಿ? ಸ್ನೇಹಿತರೆ, ಯಾರ್ಯಾರು ನಾನ್ ವೆಜ್ ಪ್ರಿಯರ್ ಅದಿರಿ ನಮ್ಮ ಮನೆಗೆ ಬಂದುಬಿಡ್ರಿ. ನಮ್ಮ ತನು ಪುಟಾಣಿ ಬಿಸಿ ಬಿಸಿ ಅಡುಗೆ ಮಾಡಾಕತ್ತಾಳು. ಏನಪ್ಪಾ, ಚಿಕನ್ ಸಾರು ಮಾಡ್ತಾ ಅಂತ, ರೈಸ್ ಮಾಡ್ತಾ ಅಂತ, ಪಲಾವ್ ಮಾಡ್ತಾ ಅಂತ, ಫಿಶ್ ಮಾಡ್ತಾ ಅಂತ. ಸೊ ಬೇಗ ಬೇಗ ಬಂದುಬಿಡ್ರಿ ಎಲ್ಲರೂ. ಸ್ನೇಹಿತರೆ, ಅವ್ವ ಬಂದು ನೋಡ್ರಿ. ಬಂದವ್ರು ಅಂದ್ರೆ ಕೊಬ್ಬರಿ ತುರಿಯಾಕತ್ತಾರು. ಅಂಟಿನ ಉಂಡಿ ಆಗ್ಬೇಕೀಗ, ಅದಕ್ಕೆ ಕೊಬ್ಬರಿ ತುರಿದು ಕೊಡ್ತಾರೆ. ಘಮ ಘಮ ಅನ್ನಕತ್ತಾವ ನೋಡ್ರಿ. ಸೊ ನೋಡ್ತಾ ಇದ್ರಲ್ಲ, ಇವು ಆರ್ಬೇಕ್ರಿ ಚಲೋ ತಂಗ ಆರಿದ್ ಬಂದ್ರೆ ಚೆನ್ನಾಗಿ ಕ್ರಿಸ್ಪಿ ಆಗ್ತಾವೆ ನೋಡ್ರಿ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಇದ್ರದ್ದು ಚಾವಿ ತಗೋಬೇಕು.
ಇರ್ಲಿ ಚಿಲ್ಲರ್ ಬರ್ತಾರೆ.
ಒದರ್ಬೇಡ, ಅಲ್ಲಿ ಕುಂತಾಳಕಿ ಏನ?
ಏ ಇರ್ಲಿ ಬಿಡ, ಬಂದ್ರೆ ಬರ್ಲಿ ಬಿಡ, ಹಂಗೆ ಹಾಕೊಂಡೈತಿ.
ಇಲ್ಲ, ಕರ್ಕೊಂಡು ಹೋಗಿ.
ನೀ ಜಾಕೆಟ್ ಹಾಕೊಂಡಿದ್ದಕ್ಕೆ ಮೂರು ಮಂದಿ ಮ್ಯಾಚಿಂಗ್ ಅದಿ ನೋಡ್ ಕಾವೇರಿ, ಎಲ್ಲೋ ಎಲ್ಲೋ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾವು ಎಲ್ಲರೂ ಆರಾಮದೇವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಸಾಯಂಕಾಲ ಟೈಮ್, ಸಂಡೇ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ಕೆಟಿಗೆ ಹೊಂಟೇವಿ, ಕಾವೇರಿ, ನಾನು, ತಮ್ಮ, ಮೂರು ಜನ. ಹಾಗೆ ಸ್ವಲ್ಪ ಗ್ರೋಸರಿ, ಹಾಗೆ ನಮ್ಮ ಕಾವೇರಿದ ಶಾಪಿಂಗ್ ಐತಿ. ಆಕಿದ ಸ್ಯಾಲ್ರಿ ಆಗೈತಿ, ಕೆಲವೊಂದು ಥಿಂಗ್ಸ್ ಬೇಕಾಗ್ಯಾವ ಅಂತ ಆಕಿಗೆ. ಹಿಂಗಾಗಿ ಆಕಿದ ಶಾಪಿಂಗ್ ಸಲುವಾಗಿ ಹೊಂಟೇನಿ. ನೋಡೋಣ ಏನೇನು ತಗೋತಾಳ ಅಂತ ಹೇಳಿ. ಆ ಸರಿ, ಅದಕ್ಕೆ ಹೋಗಿ ಬಂದ್ರಾತು. ಮತ್ತೆ ಆಕಿಗೆ ಸಂಡೇನ ಟೈಮ್ ಸಿಗ್ತೈತಲ್ಲ ಸ್ನೇಹಿತರೆ, ಉಳೋದ್ ದಿವ್ಸ ಸಿಗಂಗಿಲ್ಲ. ಅದಕ್ಕೋಸ್ಕರ ಈಗ ಹೋಗ್ತಾ ಇದೀವಿ ನೋಡ್ರಿ. ಸ್ವಲ್ಪ ಪಟ ಪಟ ಏನೈತೆ ಅದನ್ನ ಕೆಲಸ ಮುಗಿಸ್ಕೊಂಡು, ಬೆಳಗ್ಗಿಂದಂತೂ ಏನು ತಗೊಂಡಿಲ್ಲ ವಿಡಿಯೋನ, ಬೇರೆ ಬೇರೆ ಎಲ್ಲ ಸ್ವಲ್ಪ ಕೆಲಸ ಇದ್ವು, ಅದ್ ಮಾಡ್ಕೊಂಡ್ವಿ. ಆ ಮತ್ತ ಈಗ ಹೋಗ್ತಾ ಇದೀವಿ. ಕುಂತ ನೋಡ್ರಿ. ಹ್ಮ್ ಅವ್ರನ್ನೂ ಕರ್ಕೊಂಡು ಹೋಗ್ತೀವಲ್ಲ ಮತ್ತ ತಮ್ಮ.
ಎಲ್ಲರೂ ಹೇಳ್ತಾ ಇರ್ತೀರಿ ಕಮೆಂಟ್ಸ್ ಒಳಗೆ, ನಿಮ್ಮ ತಮ್ಮಾರು ಎಲ್ಲಿ ಹೋದ್ರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರ, ಭಾಳ ಸಪೋರ್ಟಿವ್ ಇದಾರ ಅಂತ ಹೇಳಿ. ಅದಂತೂ ಖರೆ. ಜಗಳಾಡರ ಹೋಗಿರ್ತೀವಿ ಕಡೆಗೆ, ಒಟ್ಟು ಬಿಡಂಗಿಲ್ಲ, ಕರ್ಕೊಂಡು ಹೋಗ್ತಾನ. ಯಾಕಂದ್ರೆ ಅವಂದು ಕೆಲ್ಸ ಇರ್ತಾವಲ್ರಿ, ನಾವು ಹಿಂಗೆ ಬೆನ್ನ ಹತ್ತೀವಿ ನಮ್ದು ಏನಾರು ಇದ್ದಾಗ. ಟೈಮಿಂಗ್ ಚೇಂಜ್ ಆಗ್ಬೋದು, ಆದ್ರೆ ಕರ್ಕೊಂಡು ಹೋಗ್ತಾನ. ಸಪೋರ್ಟಿವ್ ಇದಾರ. ಅದ ಹೇಳಿದ್ನಿಲ್ಲ ನಿಮ್ಗೆ ಮೊನ್ನೆ ಬ್ಲಾಗ್ ಒಳಗೆ, ಎಲ್ಲರೂ ಇದ್ದಲೇನ ಸಾಧ್ಯ ಅಂತ ಹೇಳಿ, ಇಲ್ಲಾಂದ್ರೆ ಅಸಾಧ್ಯ. ಒಬ್ರ ಎಲ್ಲ ಕಡೆ ಒಬ್ರ ಅಂದ್ರೆ ಆಗೋದಿಲ್ಲ. ಸೊ ಎಲ್ಲ ಒಂದು ಎಲ್ಲರೂ ಒಂದೊಂದು ರೀತಿ ಒಳಗೆ ಸಪೋರ್ಟಿವ್ ಇದಾರೆ. ಅಂದಲ್ಲೇ ನಡ್ದೈತೆ ಅಂತ ಹೇಳ್ಬೋದು ನನ್ನ ಒಂದು ಸಣ್ಣ ಬಿಸ್ನೆಸ್. ಅದರ ಜೊತೆಗೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟು ಎಲ್ಲನೂ ಕಾರಣ. ಸೊ ನೋಡ್ರಿ, ಭಾಳ ದಿನದ ನಂತರ ನಾವು ಹೊರಗಡೆ ಹೊಂಟೇವಿ. ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಶಾಪಿಂಗ್ ಜೊತೆಗೆ. ಮಳೆ ಬರದೇ ಇದ್ರೆ ನೋಡ್ಬೇಕೇನಾಕೈತ ಗೊತ್ತಿಲ್ಲ. ಹೋಗೋಣ ಬರ್ರಿ, ಮಾರ್ಕೆಟ್ ಅವಸ್ಥೆ ಹೆಂಗೈತಿ ಮಳೆಗಾಲದೊಳಗೆ ನೋಡೋಣ ಅಂತ. ಬರ್ರಿ ಸ್ನೇಹಿತರೆ, ಹೋಗೋಣಂತ. ಇದೆ ನೋಡ್ರಿ ನಮ್ಮ ರೈಲ್ವೆ ಬ್ರಿಡ್ಜು. ಸಾಯಂಕಾಲ ಆಗ್ತಾನ ಬಂತು, ಆರೂವರೆ ಆಗಿತ್ತು ರೀ. ನೋಡ್ರಿ ಲೈಟ್ಸ್ ಎಲ್ಲ ಆನ್ ಆಗ್ಯಾವ. ಮತ್ತು ಸಾಕಷ್ಟು ಸರಿ ತೋರಿಸಿದೆ ನಿಮ್ಗೆ ಈ ಬ್ರಿಡ್ಜನ್ನು. ಕ್ಲೈಮೇಟ್ ಅಂತೂ ಸೂಪರಾಗೈತಿ. ಸೊ ಮಾರ್ಕೆಟಿಗೆ ರೀಚ್ ಆದ್ವಿ. ತಮ್ಮ ನಮಗೆ ಇಲ್ಲೇ ಡ್ರಾಪ್ ಮಾಡ್ಯಾನು. ಹಾಗೇನ ಅವನಿಗೊಂದು ಬೇರೆ ಕೆಲಸ ವಹಿಸೀನಿ, ಅವನು ಹೋಗ್ತಾ ಇದ್ದಾನೆ. ಕಾರ್ ಹೋಯಿತು ನೋಡಿದ್ರೆ ನೀವು. ಬರ್ರಿ, ನಮ್ಮ ಕಾವೇರಿ ಏನೆಲ್ಲ ತೊಗೋತಾ ಅಂತ ನೋಡೋಣಂತ. ಮೊದಲಿಗೆ ನಾವು ಹೊರಡ್ತಾ ಇದ್ದೀವಿ ಸ್ಲಿಪ್ಪರ್ ಶಾಪಿಗೆ. ಅಲ್ಲೇ ಹೋದ್ವಿ, ಬಟ್ ಅಲ್ಲೇ ಲೈಕ್ ಆಗಲಿಲ್ಲ, ಮತ್ತು ರಿಟರ್ನ್ ಬಂದ್ವಿ. ಈಗ ಇಲ್ಲೇ ಹೋಗ್ತಾ ಇದ್ವಿ ನೋಡ್ರಿ. ಸ್ಲಿಪ್ಪರ್ ತೊಗೋಬೇಕಾಕಿ, ಯಾಕಂದ್ರೆ ಅವು ಕೀಳಾಕ ಬಂದಾವು. ಮತ್ತು ಇನ್ನೇನು ಮಳೆಗಾಲ ಬೇರೆ, ಯಾವಾಗ ಏನಾಗ್ತವೆ ಹೇಳಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಒಂದು ಪೇರ್ ತೊಗೊಂಡ್ಬಿಡ್ತೀನಿ ಆಂಟಿ ಅಂದ್ಲು. ಸರಿ ಬಿಡುವ, ತೊಗೊಂಡ್ಬಿಡು ಅಂತಂದೆ. ಅದರ ಜೊತೆಗೆ ಛತ್ರಿ ಬೇಕಾಗೈತಿ. ಒಂದು ಐತಿ ಮನ್ಯಾಗ, ಒಂದು ಒಂದೇ ಒಂದು ಛತ್ರಿ ಐತಿ. ಸೊ ಮನ್ಯಾಗ ನನಗೂ ಆಲ್ಟರ್ನೇಟ್ ಯೂಸ್ ಮಾಡೋಕೆ ಬೇಕಾಕೈತಿ. ಅದಕ್ಕೋಸ್ಕರ ನೀನೇ ಹೊಸದು ತೊಗೊಂಡ್ಬಿಡು ಅಂತಂದೆ. ಇಷ್ಟು ದಿನ ಅದು ಹಳೇದೇ ಯೂಸ್ ಮಾಡಿದ್ಲೆ, ಬ್ಯಾಡ ತಗೋ, ಅದೊಂದು ಮನ್ಯಾಗ ಇರಲಿ, ನೀ ಈಗ ಬೇರೆ ತೊಗೊಂಬಿಡು ಹೊಸದಂದೆ. ಹೀಗಾಗಿ ನಾವು ಇಲ್ಲೇ ಸ್ಟೇಷ್ನರಿ ಶಾಪಿಗೆ ಛತ್ರಿ ನೋಡೋಕೆ ಬಂದೀವಿ. ಬಟ್ ಸಾದಾ ಕ್ವಾಲಿಟಿ ತೋರ್ಸತ್ತಿದ್ರು ಅವರು, ಬ್ಯಾಡ ಅಂಥೇಳಿ ನಾನು ಕ್ಯಾಮಲ್ ಇಲ್ಲ ವೂಲ್ಫ್ ಒಳಗೆ ತೊಗೊಡ್ರಿ ಅಂದ್ವಿ. ಸೊ ಅದನ್ನು ನೋಡಿದ್ವಿ. ಅದಾದಮೇಲೆ ಸ್ವಲ್ಪ ಬಿಂದಿ ತೊಗೊಂಡ್ವಿ. ನಂತರದಲ್ಲಿ ಅಲ್ಲೇನು ಸ್ಲಿಪ್ಪರ್ ಲೈಕ್ ಆಗಲಿಲ್ಲಲ್ಲ. ಸೊ ಇದು ನಮ್ಮದು ರೆಗ್ಯುಲರ್ ಅಂಗಡಿ, ನಿಮ್ಗೆ ಗೊತ್ತನ ಐತಿ, ನವೀನ ಶೂ ಸೆಂಟ್ರ್ ಅಂಥೇಳಿ. ನವೀನ್ ಶೂಸ್ ಚಲೋ ಬರ್ತಾವಿಲ್ಲೇ. ಮತ್ತು ಆಲ್ಮೋಸ್ಟ್ ಇಲ್ಲೇ ತೊಗೊಳ್ತೀವಿ. ಏನೋ ಅಲ್ಲೇ ಬಾಜು ಇತ್ತಲ್ಲ ಅಂತ ಹೋದ್ವಿ, ಬಟ್ ಅಲ್ಲೇನು ಲೈಕ್ ಆಗಲಿಲ್ಲ. ಮತ್ತು ಇಲ್ಲೇ ಬಂದು ಇಲ್ಲೇನ ಸ್ಲಿಪ್ಪರ್ ಕೂಡ ತೊಗೊಂಡ್ಲು. ಸೊ ಇದು ಎರಡು ಐಟಮ್ ಕಾವೇರಿದ ಶಾಪಿಂಗ್. ನಂತರದಲ್ಲಿ ಸ್ವಲ್ಪ ಸ್ಟೇಷ್ನರಿಗೆ ಹೋದ್ವಿ. ಅಲ್ಲೆಲ್ಲ ಸ್ವಲ್ಪ ಕ್ಲಿಪ್ಸು, ಹಾಗೆ ಬೋಸು, ಮತ್ತೇನಪ್ಪ ಅಂದ್ರೆ ಬಿಂದೀಸ್, ಡಿಸೈನರ್ ಬಿಂದಿ, ಸ್ಟೋನ್ ಬಿಂದಿ, ಪ್ಲೇನ್ ಬಿಂದಿ ಅವೆಲ್ಲ ಸ್ವಲ್ಪ ತೊಗೊಂಡ್ವಿ. ಕೆಲವೊಂದು ಕ್ಲಿಪ್ಸ್ ಎಲ್ಲ ತೊಗೊಂಡ್ವಿ, ಹೇರ್ ಕ್ಲಿಪ್ಸಿಗೆಲ್ಲ ಅವೆಲ್ಲ ತೊಗೊಂಡು ಆದ ನಂತರ.
ಮತ್ತೇನಪ್ಪ ಅಂದ್ರೆ ಮಾರ್ಕೆಟು ಗ್ರೋಸ್ರಿ ತೊಗೊಳೋದಿತ್ತು. ಮತ್ತು ಹಿಂಗೆ ಮಾರ್ಕೆಟಿಗೆ ಹೋಗ್ತೀವಿ ಅನ್ನೋತ್ಲೆ ಅಂದ್ರೆ ತಂಗೇನು ಹೇಳಿದ್ಲು, ಇಲ್ಲ ನೀವು ಹೋದ್ರಿ ಅಂದ್ರೆ ಹೇಳ್ರಿ, ನಂದು ಒಂದು ಲಿಸ್ಟ್ ಐತಿ, ನಾನು ಕೊಡ್ತೀನಿ, ಕಾರೊಳಗೆ ಹಾಕೊಂಬಂದುಬಿಡ್ರಿ, ನಾನು ಡ್ಯೂಟಿಗೆ ಹೋಗೋದಲ್ಲ ಆಗೋದಿಲ್ಲ. ಅದ್ರಾಗ ಈಗ ಸ್ನೇಹಿತರೆ ಮಳೆ ಯಾವಾಗ ಬರ್ತೈತಿ ಯಾವಾಗ ಹೋಗಕತ್ತಿ ಹಂಗೆ ಗೊತ್ತಾಗವಲ್ತಾಗೈತಿ. ಸೊ ಮಳೆ ಒಳಗೆ ಗಾಡಿ ಮೇಲೆ ತರೋದೂ ಆಗಂಗಿಲ್ಲ, ಅದಕ್ಕೋಸ್ಕರನ ಹೇಳಿದ್ಲಕಿನೂ ಕೂಡ ಸರಿ ಬಿಡುವ ತೊಗೊಂಡು ಬರ್ತೀವಿ ಅಂತ ಹೇಳಿದ್ವಿ. ಹಲೋ ಸ್ನೇಹಿತರೆ, ಶುಭೋದಯ, welcome back to the channel. ಹೆಂಗಿದ್ದೀರಿ ಎಲ್ಲರೂ ಸ್ನೇಹಿತರು? ನಾವಂತೂ ಆರಾಮಿದ್ದೀವಿ ನೋಡ್ರಿ ಎಲ್ಲರೂ. ತಾವೆಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಸೋಮವಾರ, ಫ್ರೆಶ್ ಡೇ. ಸೊ ಮಾರ್ನಿಂಗ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಸ್ಟಾರ್ಟ್ ಮಾಡಿಕೊಂಡೆ. ಕಾವೇರಿ ಡ್ಯೂಟಿಗೆ ಹೋದ್ಲು, ಹಾಗೇನ ಸ್ವಲ್ಪ ಟಿಫನದ ಆರ್ಡ್ರ್ ಇತ್ತು, ಪುಟಾಣಿ ಆರ್ಡ್ರ್, ಅದನ್ನು ಕೂಡ ಮಾಡಿದೆ. ಮನೆಗೆ ಏನು ಮಾಡಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದನ್ನ ನೋಡ್ಕೊಂಬರ್ರಿ ಪಟ್ ಅಂತ ಹೇಳಿ ಮತ್ತು ನಿಮ್ಗೆ ಸಿಗ್ತೀನಂತ. ಶುಭೋದಯ ಸ್ನೇಹಿತರೆ, welcome back to the channel. ನೋಡಿದ್ರಿ ಬೆಳಗಿನ ಒಂದು ರುಟೀನ್ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ಆ್ಯಕ್ಚುಲಿ ಇವತ್ತು ಉಪ್ಪಿಟ್ಟಿತ್ತು ನಮ್ಮದು ಪ್ಲ್ಯಾನ, ಬಟ್ ಕಾಲ್ ಬಂತ ಕಸ್ಟಮರ್ದು, ಅವರಿಗೆ ಒಂದು ಎರಡು ದೋಸೆ ಒಂದು ಪ್ಲೇಟ್ ಪಡ್ಡು ಬೇಕಂತ. ಸೊ ಹೀಗಾಗಿ ಈಗ ಮಾಡ್ತಾಯಿದ್ದೆ ನೋಡಿರಿ ಪಡ್ಡು ದೋಸೆ. ನೋಡ್ತಾ ಇರ್ಬೋದಾ ದೋಸೆ ಈ ಕಡೆ ಪಡ್ಡಿನ ಹಂಚು ಇಟ್ಟೀನಿ, ಇನ್ನೂ ಬಿಸಿ ಆಗಬೇಕಿದೆ. ದೋಸೆ ಜೊತೆಗೆ ಆಲೂ ಬಜ್ಜಿ ಮಾಡೀನಿ, ಹಾಗೇನ ಚಟ್ನಿ ಕೂಡ ಮಾಡೀನಿ, ನೋಡ್ತಾ ಇರ್ಬೋದಾ. ಬಟ್ ಈ ಅರ್ಜೆನ್ಸಿಗೆ ರೆಸಿಪಿ ತೊಗೋಕ್ಕಾಗಿಲ್ಲ ಚಟ್ನಿದು, ಕೇಳ್ತಾನೆ ಇರ್ತೀರಿ. ಸ್ವಲ್ಪ ಆರಾಮಿದ್ದಾಗ ತೋರಿಸ್ತೀನಿ ರೆಸಿಪಿನ. ರೆಸಿಪಿನೂ ಶೂಟ್ ಮಾಡೋಕ್ಕೆ ಟೈಮ್ ಇಲ್ದಂಗೆ ಆಗೈತಿ ಈಗ ನನಗೆ, ಅದಕ್ಕೋಸ್ಕರ ಸ್ನೇಹಿತರೆ. ನೋಡಿರಿ ಪಡ್ಡು ಕೂಡ ಹಾಕಿದೆ ಈ ಕಡೆ. ದೋಸೆ ಇನ್ನೊಂದು ರೆಡಿ ಆತ. ಕಾವೇರಿ ಡಬ್ಬಿಗೆ ಅನ್ನ ಮಾಡಿ ಸಾರು ಮಾಡಿದೆ ನೋಡಿರಿ, ಟೊಮೆಟೊ ಸಾರು ಮಾಡೀನಿ. ಸೊ ಡಬ್ಬಿಗೆ ಆಯ್ತು. ಟಿಫನ್ ಅಂತೂ ದೋಸೆ ತಿಂದ್ಲ, ರೆಡಿ ಆಗ್ಯಾಳ ಈಗ ಆಕಿ ಹೊಂಟಾಳ. ಮತ್ತು ಇಲ್ಲಿ ಟಿಫನು ಕಟ್ಟಿಟ್ಟಿನಕ್ಕಿದೆ, ಅನ್ನ ಸಾಂಬಾರು ನೋಡಿರಿ. ಸೊ ಗಡ್ಬಿಡಿ ಗಡ್ಬಿಡಿ ಎಲ್ಲ. ಇಲ್ಲಿ ನೋಡಿರಿ ಅವ್ರದ್ದು ಪಡ್ಡು ರೆಡಿ ಆಯ್ತು, ಹಾಗೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಕೂಡ ರೆಡಿ ಐತಿ. ಹಾಗೆ ಇಲ್ಲಿ ದೋಸೆ ಕೂಡ ಇಟ್ಟೀನಿ, ಅವ್ರು ಬಂದ್ರಂದ್ರೆ ಸ್ವಲ್ಪ ಪ್ಯಾಕ್ ಮಾಡಿಕೊಟ್ಬಿಟ್ರೆ ಆಯಿತು. ಇಲ್ಲಿ ಸ್ವಲ್ಪ ಚಹಾ ಬಿಸಿ ಇಟ್ಕೊಂಡಿವಿ. ಕಾವೇರಿ ನಾನು ಇನ್ನೂ ಚಹಾ ಕುಡ್ದಿಲ್ಲ, ಅದಕ್ಕೋಸ್ಕರ.
ಸೊ ಈ ರೀತಿ ಹೊಂಟೈತಿ. ಸ್ವಲ್ಪ ಬ್ಯುಸಿನಾಗ ಏನು ಅನ್ಬೋದು, ಯಾಕಂದ್ರೆ ಫೋನ್ ಕಾಲ್ಸು ಬರ್ತಾ ಇದ್ದಾವೆ ಇದಕ್ಕೆ, ಒಂದೇ ಫೋನಲ್ಲ. ಸೊ ಅದಕ್ಕೋಸ್ಕರ ಇದೇ ವಿಡಿಯೋ, ಇದೇ ಫೋನು, ಇದು ಎಲ್ಲ ಅಂದ್ರೆ ಸ್ವಲ್ಪ ವಿಡಿಯೋ ತೊಗೊಳಕ್ಕೆ ಆಗೋಲ್ತ ಅನ್ಬೋದು ಸ್ನೇಹಿತರೆ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟು ಸಾಧ್ಯ ಅಷ್ಟು ಡೈಲಿ ಒಟ್ಟು ಹಾಕ್ತೀನಿ ವಿಡಿಯೋನ. ವೇಟ್ ಮಾಡ್ತಾ ಇರ್ತೀರಿ, ನನಗೂ ಗೊತ್ತು. ಸೊ ಅದಕ್ಕೋಸ್ಕರ ಸ್ನೇಹಿತರೆ. ರೆಡಿ ಆದ್ಲ, ಪೂಜೆ ಮಾಡಿದ್ಲ. ಕಾಕಾರ ಯಾಕೋ ಎದ್ದಿಲ್ಲ ಇನ್ನು, ನಾ ಮಲ್ಕೊಂಡಾರ ನೋಡ್ರಿ. ಥಂಡಿ ಅಂದ್ರೆ ಥಂಡಿ ಜಾಸ್ತಿ ಐತಿ, ಎರಡು ಮೂರು ದಿನ ಆತು ತಂಪು ಭಾಳ ಐತಿ. ನಾವು ಸುಮ್ಮನೆ ಮಲ್ಕೊಳ್ಳಿ ಬಿಡ ಅಂದೇವಿ. ಸೊ ನಿನ್ನೆ ಶಾಪಿಂಗ್ ಹೋಗಿ ಏನು ತಂದೀವ?
ಛತ್ರಿ.
ಸ್ಲಿಪ್ಪರ್ ಅಂತ ತೋರಿಸ್ಬಿಡು ಒಂದಿಟ್ಟು ನೋಡ್ರಿ. ಇದೊಂದು ಛತ್ರಿ ತೊಗೊಂಡ್ಲ. ಇದು ಒಂದಿತ್ತು ಹಳೇದು, ನನ್ನ ಛತ್ರಿ ಒಯ್ತಾ ಇದ್ಲ ಮೊದಲ. ಬಟ್ ಈಗ ನನಗೂ ಬೇಕು ಮನ್ಯಾಗ ಒಂದು ಛತ್ರಿ, ಏನಾದ್ರು ಎಮರ್ಜೆನ್ಸಿ ಅಂತ ಹೇಳಿ. ಮತ್ತು ಭಾಳ ಹಳೇದೂ ಆಗಿತ್ತದ, ಅದಕ್ಕೋಸ್ಕರ ಬ್ಯಾಡ ಬಿಡುವ, ನೀನ ಹೊಸ ತೊಗೊಂಬಿಡು ಅಂದೆ. ಸೊ ನಿನ್ನೆ ಇದೊಂದು ಛತ್ರಿ ತೊಗೊಂಡ ನೋಡ್ರಿ. ಬ್ಲ್ಯಾಕ್ ಒಳಗೆ ಒಂಥರ ಪಿಂಕ್ ಲೆವೆಂಡ್ರಿ ಕಲರ್ ಫ್ಲವರ್ಸ್ ಐತಿ, ಡಿಸೈನ ಚೆನ್ನಾಗೈತಿ. ಫೈವ್ ಫಿಫ್ಟಿ ರುಪೀಸ್ ಛತ್ರಿ. ಹೆಂಗೈತಿ ಹೇಳ್ರಿ ನಮ್ಮ ಕಾವೇರಿ ಛತ್ರಿ. ಮತ್ತು ಸ್ಲಿಪ್ಪರ್ ತೊಗೊಂಡ್ಲ, ಸ್ಲಿಪ್ಪರ್ ಕೀಳಾಕ ಬಂದಿದ್ವಕ್ಕಿವ ನೋಡ್ರಿ. ಈ ಥರ ಅದ ಸ್ಲಿಪ್ಪರ್. ಈ ಥರ ಕಲರ್ ಹಾಕಿದ್ದಿಲ್ಲ ಆಕಿ, ಅದಕ್ಕೆ ಈ ಕಲರ್ ತೊಗೊಂಡಾಳ. ಚಲೋ ಅದಾವಂತ. ಇವು ಕೊಟ್ವಿ three fifty rupees. Three eighty ಹೇಳಿದ್ರೆ ತ್ರೀ ಫಿಫ್ಟಿ ಕೊಟ್ಟೆ ನೋಡ್ರಿ. ಇದಿಷ್ಟೇ ಶಾಪಿಂಗ್ ಆತಕ್ಕಿದೆ. ಇನ್ನೊಂದು ಜರ್ಕಿನ್ ತೊಗೋತೀನಿ ಅಂದ್ಲ, ಆಗಲೇ ಇಲ್ಲ. ಬ್ಯಾಡ ಬಿಡುವ, ಆಂಟಿಗೆ ಹೇಳೋಣ, ಆಂಟಿ ತರ್ತಾಳೆ, ನನಗೆ ಗೊತ್ತಾಗಂಗಿಲ್ಲ ಅಂದೆ. ಮುಗಿಸಿ ತಂಗಿದು ಸ್ವಲ್ಪ ಕಿರಾಣಿ ಇತ್ತು, ನನ್ನ ಸ್ವಲ್ಪ ಕಿರಾಣಿ ಇತ್ತು, ಅದನ್ನಷ್ಟು ತೊಗೊಂಡು ಬಂದ್ಬಿಟ್ಟು ನೋಡ್ರಿ. ಬೇರೆ ಏನು ಮತ್ತೇನಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ಲಾಗೇನ ಒಂದು ಪುಟಾಣಿ ಆರ್ಡ್ರ್ ಅದನ್ನು ಕೊಟ್ಟೆ, ತೊಗೊಂಡು ಹೋದ್ರೆ. ಹಾಗೆ ಕಾಕ ಕೂಡ ಜಸ್ಟ್ ಎದ್ರು, ಆಮೇಲೆ ಅವ್ರಿಗೆ ಕೂಡ ಚಹಾ ಬಿಸಿ ಮಾಡಿಕೊಟ್ಟೆ, ಚಹಾ ಕುಡಿದ್ರೆ ಅವರು ಕೂಡ ಮನೆಗೆ ಹೋದ್ರು. ಒಂಬತ್ತುವರೆ ಆಗಿತ್ತು, ಲೇಟ್ ಆಗೈತ್ರಿ ಇವತ್ತು. ಸ್ವಲ್ಪ ಹಾಗೇನಾದರೂ ಸುಸ್ತಾದಾಗ ಮಾಡಿದಾಗ ಸ್ವಲ್ಪ ಲೇಟಾಗೆ ಹೇಳ್ತಾರೆ, ನಾವು ಮಲಗ್ಲಿ ಬಿಡ ಅಂತ ಹೇಳಿ ಬಿಟ್ಬಿಡ್ತೀವಿ ಪಾಪ. ಸ್ವಲ್ಪ ತಂಪುನ ಐತ್ರಿ ಈಗ, ಹಿಂಗಾಗಿ ಆಯ್ತು ನೋಡ್ರಿ. ಅಡುಗೆ ಮನೆ ಕೆಲಸ ಅಂತೂ ಆಯ್ತು. ಭಾಂಡೆ ಅದಾವು, ಭಾಂಡೆ ತೊಳಿಬೇಕು. ಆಮೇಲೆ ಇವತ್ತು ಅಂಟಿನ ಉಂಡೆ ಮತ್ತು ಏನಪ್ಪ nippattu ಮಾಡ್ಬೇಕು ನಾನು. ಸೊ ಆರ್ಡ್ರಸ್ ಐತಿ, ಅದನ್ನೆಲ್ಲ ಮಾಡ್ಕೋಬೇಕು. ಸೊ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ಲೇಟ್ ಆದಷ್ಟು ನನಗೆ ಲೇಟ್ ಅಂತ ಹೇಳಿ. ಸೊ ಎಲ್ಲನೂ ಮಾಡ್ಕೊಳ್ಳೋಣಂತ. ಹಾಗೆಯೇ ಇವತ್ತು ಮಳೆ ಇಲ್ಲ, ಎರಡು ದಿವ್ಸ ಕಂಟಿನ್ಯೂಯಸ್ ಆಗಿತ್ತು ಮಳೆ, ಇವತ್ತು ಮಳೆ ಇಲ್ಲ. ಆದರೆ ಕೂಲ್ ಐತಿ, ವಾತಾವರಣ ಕೂಲ್ ಐತಿ, ಅಂಥ ಪರಿ ಸೆಕೆ ಇಲ್ಲ ಏನಿಲ್ಲ, ಆರಾಮೈತಿ ವಾತಾವರಣ, ಚೆನ್ನಾಗೈತಿ ಒಂಥರ.
ಸೊ ನೀವೇನು ಮಾಡಿದ್ರಿ ಟಿಫನಿಗೆ ತಿಳಿಸ್ರಿ. ನಮ್ದಂತೂ ದೋಸೆನೂ ಆತು ಪಡ್ಡು ಆತು ಅಂತ ಹೇಳ್ಬೋದು ಇವತ್ತು. ಸೊ ಹೀಗೆಲ್ಲ ಬೆಳಗ್ಗೆದ ರುಟೀನ ಮುಗೀತು ನೋಡ್ರಿ. ನೋಡೋಣಂತ ಇವತ್ತೇನೆಲ್ಲ ಆಗ್ತೈತಿ ಶೇರ್ ಮಾಡ್ತೀನಿ ಅಂತ. ಹಾಗೆ ಸ್ನೇಹಿತರೆ, ಒಂದು ನಾಲ್ಕೈದು ದಿವಸ ಆದ ರೆಸಿಪಿನೂ ಯಾವುದು ಶೂಟ್ ಮಾಡೋಕ್ಕಾಗಿಲ್ಲ. ನೋಡೋಣ, ಸಾಧ್ಯ ಆದ್ರೆ ಇವತ್ತೊಂದು ಯಾವುದಾದ್ರೂ ರೆಸಿಪಿನ ಶೂಟ್ ಮಾಡ್ಕೋಬೇಕು ಅನ್ಕೊಂಡೇನಿ. ನೋಡ್ತೀನಿ, ಟೈಮ್ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ, ಶೇರ್ ಮಾಡ್ತೀನಿ. ಎಲ್ಲರೂ ವೇಟ್ ಮಾಡ್ತಾ ಇರ್ತೀರಿ, ರೆಸಿಪಿ ಆಗಿರ್ಬೋದು, ಲಾಗ್ ಆಗಿರ್ಬೋದು. ಸೊ ನನ್ನ ಒಂದು ಕೆಲಸ ಸಮ್ ಟೈಮ್ ಒಳಗನ ಎಷ್ಟು ಸಾಧ್ಯ ಅಷ್ಟು ವಿಡಿಯೋ ಮಾಡಿ ಡೈಲಿ ಲಾಗ್ಸು ಹಾಕ್ತೀನಿ. ಹಾಗೆ ಅಟ್ಲೀಸ್ಟ್ ಒಂದು ಮೂರು ದಿನಕ್ಕಾದರೂ ಒಂದು ರೆಸಿಪಿನ ಮಾಡ್ಬೇಕು ಅನ್ಕೊಂಡೇನಿ ಸ್ನೇಹಿತರೆ. ಸೊ ಎರಡೂ ಚಾನಲ್ನು ಸ್ಟೇ ಟ್ಯೂನ್ ಆಗಿರಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ರಿ, ಸಾಕಷ್ಟು ಪ್ರೀತಿ ಕೊಡ್ತಾ ಇದ್ದೀರಿ. ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ನನ್ನ ಎರಡು ಚಾನಲ್ನು ಶೇರ್ ಮಾಡಿರಿ. ಅವರು ಕೂಡ ನೋಡಲಿ, ಅವರು ಕೂಡ ಸಪೋರ್ಟ್ ಮಾಡಲಿ. ಮತ್ತು ವಿಡಿಯೋಗಳು ಇಷ್ಟ ಆದ್ರೆ, ರೆಸಿಪಿ ಇಷ್ಟ ಆದ್ರೆ ಖಂಡಿತವಾಗ್ಲೂ ತಪ್ಪದ ಲೈಕ್ ಕೂಡ ಕೊಡ್ರಿ. ನಿಮ್ಮೆಲ್ಲರ ಲೈಕಿಂದ ವಿಡಿಯೋ ಮುಂದೆ ಮಾತ್ರ ರೆಕಮೆಂಡಿಗೆ ಹೋಗ್ತೈತಿ. ಇನ್ನು ಯೂಟ್ಯೂಬ್ ಜಾಸ್ತಿ ಜನರಿಗೆ ರೀಚ್ ಮಾಡ್ತೈತಿ ನನ್ನ ಲಾಗ್ನ, ವಿಡಿಯೋನ ಅಥವಾ ನನ್ನ ಚಾನಲನ್ನು. ಸೊ ಒಂದು ಹೆಲ್ಪ್ ಆಕೈತಿ. ಅದ್ರ ಜೊತೆಗೆ ನಿಮ್ಮೆಲ್ಲರ ಪ್ರೀತಿಯ ಕಮೆಂಟ್ಸ್ಗಳನ್ನು ಕೊಡ್ತಾ ಇರ್ರಿ. ಸರಿ ಸ್ನೇಹಿತರೆ, ಬರ್ರಿ, ಸ್ಟಾರ್ಟ್ ಅಂತೂ ಆಗೈತಿ. ನೋಡೋಣ ಇವತ್ತು ಏನೆಲ್ಲ ಆಗ್ತೈತೆ ಅಂತ ಹೇಳ್ಬಿಟ್ಟು. Welcome back friends. So ನಾನೀಗೇನು ಮಾಡಾಕತ್ತೀನಪ್ಪ ಅಂತಂದ್ರೆ ನಿಪ್ಪಟ್ಟ ರೆಡಿ ಮಾಡ್ಕೊಂಡೇನಿ. ಸೊ nippattu ಮಾಡಿಬಿಡೋಣ ಅಂತೇಳಿ ಫಟ್ ಫಟ್ ಅಂತ ಹೇಳಿ nippattu ಮಾಡಿ ನಂತರ ಎಲ್ಲ ಟೋಟಲ್ ಆಗಿ ಬಾಂಡೆ ತೊಳೆದು ಬಿಟ್ರಾತಂತ ಹೇಳಿ. ಯಾಕಂದ್ರೆ ಟಿಫನದ್ದು ಕೆಲವೊಂದು ಬಾಂಡೆ ಅದಾವ ಅಂತ ಹೇಳಿದ್ದೆ ನಿಮ್ಗೆ ಸಿಂಕ್ನ್ಯಾಗ. ಬಟ್ ಈಗ ಅದಕ್ಕೆ ಕೈ ಹಚ್ಚಕ್ಕೆ ಹೋಗಿಲ್ಲ ನಾನು. ಯಾಕಂದ್ರೆ ಅದನ್ನೆಲ್ಲ ಮಾಡೋದ್ರಾಗ ಅಂದ್ರೆ ಮತ್ತೆ ಸ್ವಲ್ಪ ಬೇಜಾರಾತಂದ್ರೆ ಇದೆಲ್ಲ ಹಂಗೆ ಉಳಿದು ಬಿಡ್ತೈತಿ. ಮೊದಲ ನೀಟಾಗೆಲ್ಲ ಮುಗಿಸ್ಕೊಂಡು ಒಮ್ಮೆ ಕ್ಲೀನ್ ಮಾಡ್ಕೊಂಡ್ರಾತಂತ ಹೇಳಿ nippattu ಹಿಡ್ಕೊಂಡೆ ನೋಡ್ರಿ. nippattu ಮುಗಿಸಿ ನಂತರ ಮನೆಯೆಲ್ಲ ಕ್ಲೀನ್ ಮಾಡಿ ಒಂಚೂರು ರೆಸ್ಟ್ ಮಾಡ್ತೀನಿ. ನಂತರದಲ್ಲಿ ಅಂಟಿನ ಉಂಡೆ ಮಾಡ್ತೀನಿ. ಸೊ ಈಗ ಒಂದು ಎರಡು ಕೆ ಜಿ ನಿಪ್ಪಟ್ಟದ್ದು ಹಿಟ್ಟನ್ನು ರೆಡಿ ಮಾಡ್ಕೊಂಡೆ ನಾನು. ಎರಡು ಕೆ ಜಿ ನಿಪ್ಪಟ್ಟದ್ದು ಆರ್ಡ್ರ್ ಐತಿ. ಸೊ ಅದಕ್ಕೋಸ್ಕರ ಮತ್ತು ನಾನೇನಂದ್ರೆ ಆರ್ಡ್ರ್ ಬಂದಾದ ನಂತರ ಮಾಡ್ಕೊಳ್ತೇನೆ. ಯಾವುದು ಮಾಡಿ ಇಟ್ಕೊಂಡು ಸ್ಟಾಕ್ ಇಟ್ಕೊಂಡು ಆರ್ಡ್ರ್ ವೇಟ್ ಮಾಡೋಂಗಿಲ್ಲ. ಒಂದು ಫ್ರೆಶ್ ಉಳಿಯಂಗಿಲ್ಲ, ಇನ್ನೊಂದು ಆರ್ಡ್ರ್ ಬರಲಿಲ್ಲ ಅಂದ್ರೆ ಕೆಟ್ಟ ಹೋಕೈತಿ. ಈಗ ಮೊದಲು ತಂಪೊಂದೈತಿ. ಅದಕ್ಕೋಸ್ಕರ ಸ್ನೇಹಿತರೆ ಮೊದಲು ಆರ್ಡ್ರ್ ತೊಗೊಳ್ತೀನಿ. ಒಂದಿನ ಅಥವಾ ಎರಡು ದಿನ ಟೈಮ್ ತೊಗೊಂಡು ಫ್ರೆಶ್ ಆಗಿ ಮಾಡಿ ನಾನು ಕಳಿಸ್ತೀನಿ. ನನಗೂ ಒಂಚೂರ ಸಮಾಧಾನ ಅನಿಸ್ತೈತಿ, ಫ್ರೆಶ್ ಆಗಿ ಮಾಡಿದೆಪ್ಪ ನಾನು ಅಂತ ಹೇಳಿ. ಆಮ್ಯಾಗ ಆರ್ಡ್ರ್ ಬಂದಾದ ನಂತರ ಮಾಡೋದು ಅದೊಂದು ಖುಷಿನೇ ಬೇರೆ. ಮಾಡಿಟ್ಕೊಂಡು ಆರ್ಡ್ರ್ ಬರಲಿಲ್ಲ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ. ಅದಕ್ಕೋಸ್ಕರ ನಾನು ಆರ್ಡ್ರ್ ತೊಗೊಳ್ತೀನಿ. ಒಂದು ದಿವಸ ಎರಡು ದಿವಸ ಏನು ಆರ್ಡ್ರ್ ಬರ್ತಾವಲ್ಲ, ಸೊ ಇಷ್ಟು ಕೂಡಿಸಿ ನಾನು ಫ್ರೆಶ್ ಆಗಿ ಮಾಡಿ ಕಳ್ಸಾಕತ್ತೇನೆ ನೋಡ್ರಿ. ಸೊ ಅದಕ್ಕೋಸ್ಕರ ಈಗ ನಿಪ್ಪಟ್ಟನ್ನು ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು ಅಂತ ಹೇಳಿ ನಿಮ್ಗೆ. ನಂತರ ನಾನು nippattu ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಅಂತ ನಿಮ್ಗೆ. ಇಲ್ಲೇ ನೋಡ್ರಿ, ಎಣ್ಣೆ ಕೂಡ ಕಾಸಕ್ಕಿಟ್ಟೀನಿ.
ಎಣ್ಣೆ ಕೂಡ ಕಾಸಕ್ಕೆ ಇಟ್ಟೀನಿ ಈಗ. ಮತ್ತು ಇಲ್ಲೇ nippattu ತೆಗಿಲಿಕ್ಕೆ ಬುಟ್ಟಿ ಇಟ್ಕೊಂಡೇನಿ. ಫಸ್ಟ್ ತೆಗಿಲಿಕ್ಕೆ ಇಲ್ಲೇ ಪ್ಲೇಟ್ ಇದ್ರೊಳಗೆ ತೆಗಿತೀನಿ ಫಸ್ಟ್, ಆಮೇಲೆ ಎಣ್ಣೆ ಬಸ್ದಾದ ನಂತರ ಈ ಒಂದು ಬುಟ್ಟಿಗೆ ಹಾಕ್ಕೋತಾ ಹೋಗ್ತೀನಿ ನಾನು. ಸೊ ಇಷ್ಟು ಇಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೇ ನೋಡ್ರಿ ಒಂದು ಶೀಟ್ ಇದೆ, ಗೋಧಿ ಹಿಟ್ಟಿನ ಪ್ಯಾಕೆಟ್ ಏನು ಬರ್ತಾವಲ್ರಿ, ಆ ಪ್ಯಾಕೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ, ಆಶೀರ್ವಾದ ಗೋಧಿ ಹಿಟ್ಟದ್ದು. ಸೊ ಆ ಪ್ಯಾಕೆಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಮ್ಯಾಗ ನಾನು ದೊಡ್ಡ ಸೈಜಿಂದ ಲಟ್ಟಿಸ್ಕೊಳ್ತೀನಿ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ ನಮ್ಮದು ಹಿಟ್ಟು ರೆಡಿ ಐತಿ, ನೋಡ್ತಾ ಇರ್ಬೋದು, ಎಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ಚಿಲ್ಲಿ ಫ್ಲೇಕ್ಸ್ ಆಗಿರ್ಬೋದು, ಕರಿಬೇವು, ಕೊತ್ತಂಬರಿ, ಪುಟಾಣಿ, ಶೇಂಗಾ, ಬಿಳಿ ಎಳ್ಳು ಎಲ್ಲನೂ ಹಾಕಿರ್ತೀನಿ ನಾನು. ಸೊ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಎಲ್ಲ ರೆಡಿ ಐತಿ. ಈಗ ಈಗೇನೈತಿ, ದೊಡ್ಡ ದೊಡ್ಡ ಉಳ್ಳಿ ತೊಗೊಂಡು ದೊಡ್ಡ ಸೈಜಿಂದ ಒಂದು ಚಪಾತಿನ ಲಟ್ಟಿಸ್ತೀನಿ ನಾನು. ಎಷ್ಟು ತೆಳು ಬೇಕು, nippattu ಎಷ್ಟು ಬೇಕಲ್ಲ ಅಷ್ಟೊಂದು ಲಟ್ಟಿಸ್ಕೊಂಡು ಒಂದು ಏನಾದರೂ ಒಂದು ಸೈಜ್ಲೆ ನಾನು ಕಟ್ ಮಾಡ್ತಾ ಹೋಗ್ತೀನಿ, ತೋರಿಸ್ತೀನಿ ನಿಮ್ಗೆ. ಸೊ ಈ ಬಟ್ಲ್ದೆ ನಾ ಏನು ಮಾಡ್ತೀನಿ, nippattu ಶೇಪನ್ನು ಕ ಹಿಂಗೆ ಕಟ್ ಹಿಂಗೆ ಹಿಂಗೆ ಮಾಡ್ತಾ ಹೋಗ್ತೀನಿ ನೋಡಿರಿ. ಅಂದರೆ ಒಂದೇ ಸೈಜ್ ಆಗ್ತಾವಂತ ಹೇಳಿ, ಅದಕ್ಕೋಸ್ಕರ ಒಂದೊಂದು ತಟ್ಟಕ್ಕಿಂತ ಇದು ಫಾಸ್ಟ್ ಆಗ್ತೈತಿ ಅಂತ ಹೇಳಿಬಿಟ್ಟು. ಸೊ ಈ ರೀತಿಯಾಗಿ ಮಾಡ್ತಾ ಹೋಗ್ತೇನೆ ನೋಡಿರಿ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ಇಷ್ಟು ಲಟ್ಟಿಸ್ಕೊಂಡೆ ನೋಡಿರಿ, ಇಷ್ಟು ದೊಡ್ಡ ಸೈಜಿಂದ ಲಟ್ಟಿಸ್ಕೊಂಡೆ ನಾನು. ಈಗೇನೈತಿ, ನಾ ತೋರಿಸಿದೆ ಅಲ್ಲ ಬಟ್ಲ ನಿಮ್ಗೆ, ಆ ಬಟ್ಲಲ್ಲೇ ಕಟ್ ಮಾಡ್ತಾ ಹೋಗ್ತೀನಿ ನೋಡಿರಿ ಈ ರೀತಿ ನೋಡಿರಿ. ಸ್ವಲ್ಪ ಫಾಸ್ಟು ಆಕೈತಿ ಸ್ನೇಹಿತರೆ. ಆಮೇಲೆ ಏನಾಗ್ತಾವಂದ್ರೆ nippattu ಒಂದೇ ಸೈಜಲ್ಲಿ ಬರ್ತಾವ, ನೋಡೋಕ್ಕೂ ಚಂದ ಅನ್ನಿಸ್ತಾವಲ್ಲ, ಹಿಂಗಾಗಿ ಈ ರೀತಿಯಾಗಿ ಕಟ್ ಮಾಡ್ತಾ ಹೋಗೋದು ನೋಡ್ರಿ. ಒಂದೊಂದನ್ನು ತಟ್ಟಬೋದು ಸ್ನೇಹಿತರೆ, ಅದೇನಿಲ್ಲ, ದೊಡ್ಡ ಕೆಲಸ ಅಲ್ಲ. ಬಟ್ ಏನಾಗ್ತೈತೆ ಅಂದ್ರೆ ಟೈಮ್ ಹಿಡಿತೈತಿ, ಆಮ್ಯಾಗ ಸೈಜು ಈಕ್ವಲ್ ಬರಂಗಿಲ್ಲ. ಸೊ ಈ ರೀತಿಯಾಗಿ ಕಟ್ ಮಾಡೋದು ನೋಡ್ರಿ. ಕಟ್ ಮಾಡಿ ಏನೈತಿ, ಇದು ಎಕ್ಸ್ಟ್ರಾ ಏನು ಹಿಟ್ಟಿರ್ತೈತಲ್ಲ ಇದನ್ನು ತೆಗೆದು ಬಿಡೋದು ರೀ. ತೆಗೆದು ಒಂದೊಂದು ತೊಗೊಂಡು ನಾವು ಎಣ್ಣೆ ಒಳಗೆ ಬಿಡ್ತಾ ಹೋಗೋದು, ಆರಾಮಾಗಿ ಬರ್ತೈತೆ ಸೈಡಿಂದೆಲ್ಲ ಈ ರೀತಿಯಾಗಿ ನೋಡ್ತಾ ಇದ್ರಲ್ಲ. ಎಕ್ಸ್ಟ್ರಾ ಹಿಟ್ಟು ಮತ್ತು ನಾವೇನದು ಇಲ್ಲಿ ಕಲಸಿಟ್ಟವಲ್ಲೇ ಇಲ್ಲೇ ಇಡೋದು ರೀ. ಒಂದೊಂದು ಈ ರೀತಿಯಾಗಿ ಒಂದೊಂದು ಬಿಡೋದು ನೋಡ್ರಿ. ಈಸಿಯಾಗಿ ಬಿಡ್ತಾವೆ, ಯಾಕಂದ್ರೆ ಪ್ಲಾಸ್ಟಿಕ್ ಮೇಲೆನ ನಾನು ಸ್ವಲ್ಪ ಎಣ್ಣೆ ಹಚ್ಚಿನೂ ಲಟ್ಟಿಸ್ಕೊಂಡಿರ್ತೀನಿ. ಈಸಿಯಾಗಿ ಬಿಡ್ತಾವೆ ಸ್ನೇಹಿತರೆ, ಏನು ಪ್ರಾಬ್ಲಮ್ ಆಗಂಗಿಲ್ಲ, ನೀಟಾಗೆ ಬಿಡ್ತಾವೆ. ಸೊ ಈ ರೀತಿಯಾಗಿ ಬಿಡೋದು. ಅವೇನಾಗ್ತಾವಂದ್ರೆ ಒಂದು ನಿಮಿಷ ಆದಮೇಲೆ ಈ ಥರ ಮೇಲೆ ಬರ್ತಾವೆ. ಅವಾಗ ನಾವು ಟರ್ನ್ ಮಾಡೋದು, ಸಾವಕಾಶ ಟರ್ನ್ ಮಾಡಬೇಕು. ಈ ರೀತಿ ಟರ್ನ್ ಮಾಡಿ ಮೀಡಿಯಮ್ ಫ್ಲೇಮ್ ಇಡ್ಬೇಕು ರೀ. ಒಂದ್ಸಲ ಎಣ್ಣೆ ಬಿಸಿ ಆತಂದ್ರೆ ಫ್ಲೇಮನ್ನು ಮೀಡಿಯಮ್ ಇಟ್ಕೋಬೇಕು.
ಈ ಥರ ಮೀಡಿಯಮ್ ಇಟ್ಕೊಂಡು ನಾವು ನೀಟಾಗಿ ಕ್ರಿಸ್ಪಿ ಆಗೋವರೆಗೇನು ನಾವು ಇವನ್ನ ಏನು ಮಾಡಬೇಕು, ಫ್ರೈ ಮಾಡಿಕೊಂಡ್ರೆ ನಮ್ಮದು ರುಚಿಕರವಾದ ಮತ್ತು ಕ್ರಿಸ್ಪಿಯಾದ nippattu ರೆಡಿ ಆಗ್ತಾವೆ ನೋಡ್ರಿ. ಈ ರೀತಿ ಇರ್ತೈತೆ ನೋಡ್ರಿ ಸ್ನೇಹಿತರೆ, nippattu ಮಾಡೋ ಪ್ರೊಸೀಜರ್ ಇದೆ. ಬಟ್ ಡಿಟೇಲ್ ಆದ ರೆಸಿಪಿ ನಿಮ್ಗೆ ನನ್ನ ರೆಸಿಪಿ ಚಾನಲ್ ಒಳಗೆ ಸಿಗ್ತೈತಿ. ಪ್ಲೀಸ್ ನನ್ನ ರೆಸಿಪಿ ಚಾನಲ್ ಪದ್ಮಾಸ್ ರೆಸಿಪೀಸ್ ಅಂತ ಹೋಗಿ ವಿಸಿಟ್ ಮಾಡಿರಿ, ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆದ ರೆಸಿಪಿ ಸಿಗ್ತೈತಿ. ಸೊ ಸಬ್ಸ್ಕ್ರೈಬ್ ಆಗ್ರಿ ಚಾನಲಿಗೆ. ಸೆಕೆಂಡ್ ಬ್ಯಾಚ್ ಹಾಕೇನು ನೋಡ್ರಿ. ಎಷ್ಟು ಹಿಡಿತಾವ ಅಷ್ಟು ಹಾಕ್ಬೇಕು ಕಡಾಯಿ ಒಳಗೆ, ಅಂದರೆ ಚೆನ್ನಾಗಿ ಫ್ರೈ ಆಗ್ತಾವ ಅಂತ ಹೇಳಿ. ಸೊ ಇಲ್ಲಿ ತೆಗ್ದೀನಿ ನೋಡ್ರಿ, ಈಗ ಒಂದು ಹಿಡ್ದು ನೋಡ್ರಿ, ಇಲ್ಲಿ ತೋರಿಸ್ತಾ ಇದೆ ನಿಮ್ಗೆ ಎಷ್ಟು ಕ್ರಿಸ್ಪಿ ಅದಾವ ಅಂತ ಹೇಳಿ, ಎಷ್ಟು ಪಳ್ಳದಾವ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ ನೋಡಿ. ಟೇಸ್ಟು ಅಷ್ಟೇ ಚೆನ್ನಾಗಿರ್ತಾವೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದಿರ್ತಾವೆ ಸ್ನೇಹಿತರೆ. ಕೇಳ್ತಾ ಇದ್ದೀರಲ್ಲ ಸೌಂಡ್, ಕರುಮ್ ಕುರುಮ್, ಟೇಸ್ಟು ಅಸ್ಸಮ್ ಐತಿ. ಹೇಳಿದ್ರೆ ಗೊತ್ತಾಗಂಗಿಲ್ಲ, ಟೇಸ್ಟ್ ಮಾಡಿದಾಗ ಗೊತ್ತಾಕೈತಿ. ನೈಸ್ ಬಂದಾವ, ಅಡ್ಡಿಲ್ಲ, ಸಖತ್ ಬಂದಾವ. ಸೊ ನಡ್ದೈತಿ ಕೆಲಸ, ನೋಡ್ತಾ ಇರ್ಬೋದು ನೀವು. ಆದ್ರೆ ಈಗ ಅಪ್ಪ ಬಂದರೆ ಕೇಳ್ತಾ ಇದ್ರಿ ನೋಡ್ರಿ ಅಪ್ಪನ, ಎಷ್ಟು ಜನ ಕೇಳ್ಯಾರ ಗೊತ್ತೇನ್ರಿ, ಹೆಂಗದ್ರ ಅಪ್ಪಾಜಿ ಹೆಂಗದ್ರ ಅಪ್ಪಾಜಿ ಅಂತ ಹೇಳಿ.
ಹ್ಞೂ
ಆರಾಮಿದ್ದಿದ್ದಿಲ್ಲ ಅಲ್ಲಿ ನಿಮ್ಗೆ, ಹೆಂಗದ್ರಿ ಹೇಳ್ಬೇಡ್ರಿ ನೀವು, ಆರಾಮದ್ರಿಲ್ಲ?
ಹ್ಞೂ ಆರಾಮಾಗೇನಿ ಈಗ, ಆರಾಮಾಗ್ಯದ.
ಹಾಂ
ಆರಾಮಾಗ್ಯದ.
ಆರಾಮದಾರ ನೋಡ್ರಿ, ಈಗ ಆರಾಮಾಗೈತಿ. ಎಲ್ಲರೂ ಕೇಳ್ತಾ ಇದ್ರಿ. ಈಗ ಯಾಕೆ ಬಂದಾರಂದ್ರೆ ಕರೆದ್ರೆ ಬಟ್ಟ ಬರಂಗಿಲ್ಲ ರೀ ಅವ್ರು, ಒಂದೇ ಸಲ ಬರ್ತಾರೆ. ಎದಕ್ಕೆ ಬರ್ತಾರಂದ್ರೆ ತೋರಿಸ್ತೇನೆ ಬರ್ರಿ ಇಲ್ಲಿ ಬರ್ರಪ್ಪ. ನೀರು ಬಿಡ್ಸಾಕಷ್ಟ ಬರ್ತಾರ್ರಿ ಅವ್ರು, ನೀರಿನ ಗಾಡಿ ಜೊತೆ. ಅವರ ಫೋನ್ ಮಾಡೋದು, ಆ ಗಾಡಿ ಬಂತಂದ್ರೆ ಆ ಗಾಡಿ ಜೊತೆ ಬರ್ತಾರೆ, ಇಲ್ಲಾಂದ್ರೆ ಒಟ್ಟ ಬರೋದಿಲ್ಲ, ಕರೆದ್ರೂ ಬರಂಗಿಲ್ಲ. ಸೊ ಮತ್ತೆ ನಮಗೆ ನೀರು ಸಿಕ್ಕಿಲ್ಲ, ಮತ್ತು ನೀರಿನ ಗಾಡಿ ತರ್ಸೋದಾತು ನೋಡ್ರಿ. ಎರಡನೇ ಗಾಡಿ ಈಗ ಇದೆ ತಿಂಗಳದಾಗ, ಏನು ಮಾಡಕ್ಕೆ ಬರಂಗಿಲ್ಲ. ನೀರು ತೊಗೊಳ್ಳೋ ಮಟ್ಟ, ವಾಟರ್ ಕನೆಕ್ಷನ್ ತೊಗೊಳ್ಳೋ ಮಟ್ಟ ಪರಿಸ್ಥಿತಿ ಹಿಂಗೆ ಐತಿ. ಸೊ ನೀರು ಇದ್ದಿದ್ದಿಲ್ಲ, ನಿನ್ನೆ ಹೇಳಿದ್ವಿ, ಬಟ್ ನಿನ್ನೆ ಅವ್ರು ಬರಲಿಲ್ಲ, ಇವತ್ತು ಬಂದಾರ. ಸೊ ನೀರಿನ ಗಾಡಿ ಜೊತೆ ಬರ್ತಾರೆ, ತಪ್ಪದ ಬರ್ತಾರೆ ರೀ, ಬಂದು ನೀರು ಬಿಡಿಸಿ ಹೋಗ್ತಾರೆ. ಹಂಗೆ ಕರೆದ್ರೆ ಒಟ್ಟ ಬರೋದಿಲ್ಲ ಅವರು. ನಿಪ್ಪಟ್ಟೆ ಕೊಟ್ಟಿದ್ದೆ ಅಪ್ಪಾಗ ಟೇಸ್ಟ್ ಮಾಡೋಕೆ, ಅವ್ರಿಗೆ ಈ ಥರ ಫ್ರೈಡ್ ಐಟಮ್ಸ್ ಇಷ್ಟ ತಿನ್ನಕ್ಕೆ. ಲಿಮಿಟ್ ಅವ್ರು ಎಲ್ಲನೂ ಲಿಮಿಟ್ ಬಿಡ್ರಿ, ನಮ್ಮಂಗೆಲ್ಲ. ಭಾಳ ಇಷ್ಟಪಟ್ರು, ಮಸ್ತ್ ಆಗ್ಯಾವಂತ, ಚಲೋ ಆಗ್ಯಾವ ಬಿಡುವ ಅಂತ ಹೇಳಿದ್ರು. ಇಲ್ಲಿ ಇಟ್ಟಿನಿ ನೋಡ್ರಿ ಪ್ಲೇಟ್ನಾಗ.
ಇವು ಮೂರು ಈ ಥರ ಸ್ಮಾಲ್ ಎರಡು ಕೊಟ್ಟಿದ್ದೆ. ಇಂಥದ್ದು ಒಂದು ತಿಂದ್ರು ಇಷ್ಟ ಅವ್ರದ್ಗೆ, ಇಷ್ಟ ಅಂದರು ಒಂದು ತಿಂದ್ರು. <laughs> ಭಾಳ ತಿನ್ನಲ್ರಿ ಅವ್ರು, ಯಾವುದಾದ್ರೂ ಅದು ಇಷ್ಟನ ಲಿಮಿಟ್ ಅವ್ರದ್ದು ಎಲ್ಲನೂ. ಹಾಂ ಅದ ರೀ, ಹೊರಗಡೆ ಐತಲ್ಲ, ತುಂಬ ನೋಡ್ರಿ ಟಾಕಿ. ಗೇಟ್ ಹಾಕ್ಬಿಡ್ರಿಪ್ಪ ಅದನ್ನೇ. ಹೊಂಟ್ರಪ್ಪ, ಇನ್ನೂ ಇಲ್ಲ, ತುಂಬಲೇಡ್ರಿ. ಹೊಂಟ್ರಿ ಆ ಗಾಡಿ ಜೊತೆನ ವಾಪಸ್ ಹೋಗ್ಬಿಡ್ತಾರ ಅವ್ರು. ನಿಂದ್ರಂಗೇನಿಲ್ಲ ರೀ ಒಟ್ಟ, ಅವ್ರ ಮನೆ ಬಿಟ್ಟು ಇರಂಗಿಲ್ಲ ಅವ್ರು. Welcome back friends. ನೋಡ್ರಿ nippattu ಮಾಡೋದು ಮುಗೀತು. ತೋರಿಸಿದೆಲ್ಲ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಮತ್ತು ಅಪ್ಪಾಜಿನೂ ಬಂದಿದ್ರು ಅದೇ ಟೈಮ್ ಒಳಗೆ. ನೀರು ಖಾಲಿ ಆಗಿಬಿಟ್ಟವ್ರಿ, ನೀರಿನ ಸಮಸ್ಯೆನ ಮುಗಿವಲ್ತಾಗೈತಿ. ಸೊ ಅದಕ್ಕೆ ಮತ್ತೆ ಒಂದು ಟ್ಯಾಂಕ್ ನೀರು ತರಿಸ್ಕೊಂಡಿದ್ದೆ ನಾನು. ನೀರಿಲ್ದ ಯಾವ ಕೆಲಸ ನಡೆಯಂಗೇನೆ ಇಲ್ಲ. ನೀರು ಟ್ಯಾಂಕ್ ಬರೋದಿದ್ರಷ್ಟೇ ಅಪ್ಪ ಬರ್ತಾರೆ, ಯಾಕಂದ್ರೆ ಅಪ್ಪಗೆ ಹೇಳಿರ್ತೀವಿ ಕಾಲ್ ಮಾಡಕ್ಕೆ ನೀರಿಗೆ. ಅವ್ರ ಕಾಲ್ ಮಾಡಿ ಟಾಕಿ ಬಂತಂದ್ರೆ ಅದ್ರ ಜೊತೆ ಬಂದು ನೀರು ಬಿಡಿಸಿ ಹೋಗ್ತಾರೆ. ಸೊ ಅವ್ರು ಹೋದಾದ ನಂತರ ನಾ ಕಂಟಿನ್ಯೂ ಮಾಡಿದೆ. nippattu ಕೆಲಸ ಮುಗೀತು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರತ್ತಂತ ಮತ್ತು ವಿಡಿಯೋನ ಕಂಟಿನ್ಯೂ ತೊಗೊಂಡೆ. ಬರ್ರಿ ಶೇರ್ ಮಾಡ್ತೀನಿ ಸ್ನೇಹಿತರೆ. nippattu ಕೆಲಸ ಅಂತೂ ಮುಗೀತು. ಇದು ನೋಡ್ರಿ nippattu ಘಮ ಘಮ ಅನ್ನಕತ್ತಾವ ನೋಡ್ರಿ. ಸೊ ನೋಡ್ತಾ ಇದ್ರಲ್ಲ ನೀವು, ಆರ್ಬೇಕ್ರಿ ಚಲೋ ತಂಗೆ ಆರಿದ್ ಬಂದ್ರೆ ಚೆನ್ನಾಗಿ ಕ್ರಿಸ್ಪಿ ಆಗ್ತಾವೆ ನೋಡ್ರಿ. ಸೊ ಇಷ್ಟು nippattu ಮಾಡಿದೆ ನೋಡ್ರಿ. ಟೂ ಕೆ ಜಿ ಕ್ವಾಂಟಿಟಿದು ಮಾಡ್ಕೊಂಡಿದ್ದೆ ನಾನು. ಆಮೇಲೆ ಎಲ್ಲ ಅಡುಗೆ ಮನೆ ಕ್ಲೀನ್ ಆಯ್ತು ರೀ, ನೋಡ್ತಾ ಇರ್ಬೋದು ನೀವು. ಸೊ nippattu ಮಾಡಿ ಟಯರ್ಡ್ ಆಗೈತೆ ಅಂತ ನಾ ಹಂಗೆ ಹೋಗಿ ಕುಂತಿದ್ದೆ ಅಂದ್ರೆ ಸಮಾಧಾನ ಆಗಂಗಿಲ್ಲ. ಅದ ಕೈಲೇ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಅಂದರೆ ಈಗ ಹತ್ತು ನಿಮಿಷ ಬಿಟ್ಟು ಇಪ್ಪತ್ತು ನಿಮಿಷ ಆದರೂ ನಾನು ರೆಸ್ಟ್ ಮಾಡ್ಕೊಳ್ಬೋದು, ಆ ನಂತರ ಉಳ್ದಿದ್ದ ಕೆಲಸ ಮಾಡ್ಕೊಳ್ಬೋದು ಅಂತ ಹೇಳಿ ಅಡುಗೆ ಮನೆಯೂ ಎಲ್ಲ ಸ್ವಚ್ಛ ಮಾಡ್ಕೊಂಬಿಟ್ಟೆ ನೋಡ್ರಿ. ಹಿಂಗಾದ್ರೆ ಸ್ವಲ್ಪ ಖುಷಿ ಅನ್ನಿಸ್ತೈತಿ ನನಗಂತೂ, ಇಟ್ಕೊಂಡು ಕೊಡೋಕೆ ಆಗಂಗಿಲ್ಲ. ಸೊ ಈಗ ಏನಾಯ್ತಂದ್ರೆ ಬಾಕಿ ಅಂಟಿನ ಉಂಡೆ ಮಾಡೋದೊಂದು ಬಾಕಿ ಐತ್ರಿ. ಸೊ ಅಂಟಿನ ಉಂಡೆ ಮಾಡಬೇಕು, ಫೋರ್ ಕೆ ಜಿ ಮಾಡಬೇಕು.